Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಬಡಿದಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ prahlad joshi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಒಳಜಗಳದಿಂದ ಆಡಳಿತ ಅಧೋಗತಿಗೆ ಇಳಿದಿದೆ. ಮತ್ತೆ ಹೈಕಮಾಂಡ್ ಹೇಳಿದ ಹಾಗೇನೆ ಕೇಳ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಜಗಳ ಇದೆ ಅಂತ ಅಂದ್ರೆ ಅವ್ರು ಈ ರೀತಿ ಹೇಳ್ತಿದ್ದಾರೆ ಅಂದ್ರೆ ಅಲ್ಲಿ ಜಗಳ ಇದೆ ಅಂತ ಆಯ್ತಲ್ಲ, ಅವರೇ ಒಪ್ಕೊಂಡಂಗಾಯ್ತು ಅಂತ. ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಸರ್ಕಾರ ನಡೆಸೋದಕ್ಕೆ ಆಗದೆ ಇದ್ರೆ ಚುನಾವಣೆಗೆ ಬನ್ನಿ ಅಂತೇಳಿ ಬೆಳಗಾವಿಯಲ್ಲಿ ಕೇಂದ್ರ ಸಚಿವ prahlad joshi ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಆಡಳಿತ ಅಧೋಗತಿಗಿಳಿದಿದೆ. ಭಾರಿ ದೊಡ್ಡ ಪಬ್ಲಿಸಿಟಿ ಕೊಟ್ರ, ಬ್ರೇಕ್ಫಾಸ್ಟ್ ಮೀಟಿಂಗ್, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ್ಮೇಲೆ ಮತ್ತು ಅದನ್ನ ಹೇಳ್ಯಾರ, ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಕೇಳ್ತೀವಿ ಅಂತ. ಅಂದ್ರೆ ಜಗಳ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಒಪ್ಕೊಂಡಾರ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಜಗಳದಿಂದಾಗಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದು ಹೋಗಿದೆ. ನಾನು ಕಾಂಗ್ರೆಸ್ ಪಾರ್ಟಿಯವರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ ಜಗಳ ಏನಿದ್ರು ನೀವು ಬಗೆಹರಿಸುವರಿ. ನಿಮ್ಗೆ 2023ರೊಳಗ ಜನ ಮ್ಯಾಂಡೇಟ್ ಕೊಟ್ಟಾರ, ನೀವು ಸರಿಯಾದ ಆಡಳಿತವನ್ನ ಕೊಡುವಂತ ಕೆಲಸವನ್ನ ಮಾಡ್ರಿ, ನೀವು ಸರಿಯಾಗಿ ಆಡಳಿತ ನಡೆಸ್ರಿ, ಇಲ್ಲ ಬಿಟ್ಟು ಹೋಗ್ರಿ. ನೀವು ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗ್ರಿ. ಒಂದು ತಕ್ಷಣ ಸರಿ ಮಾಡ್ರಿ, ಇಲ್ಲ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರ್ರಿ.
ಇನ್ನು ರಾಹುಲ್ ಗಾಂಧಿ ಬಿಹಾರ ಚುನಾವಣೆ ಬಳಿಕ ನಾಪತ್ತೆ ಆಗ್ಬಿಟ್ಟಿದ್ದಾರೆ, ವ್ಯಂಗ್ಯವಾಡಿದ್ದಾರೆ. ರಾಹುಲ್ಗೆ ಕಂಟ್ರೋಲ್ ಇಲ್ಲ, ಏನ್ ಮಾಡ್ಬೇಕು ಅಂತ ಅವರಿಗೆ ತೋಚ್ತಾ ಇಲ್ಲ. ಸಿದ್ದರಾಮಯ್ಯ ನನ್ನ ಮಾತು ಕೇಳ್ತಾರಾ ಎಂಬ ಗೊಂದಲದಲ್ಲಿದ್ದಾರೆ. ಕೇಳ್ತಾರೋ ಇಲ್ವೋ ಆ ಒಂದು ಆತಂಕ ಇದೆ ರಾಹುಲ್ ಗಾಂಧಿಗೆ. ಡಿ ಕೆ ಶಿವಕುಮಾರ್ಗೆ ಹೇಳೋಕ್ಕೂ ಆಗ್ತಿಲ್ಲ, ಅತ್ತ ಬಿಡೋದಕ್ಕೂ ಆಗ್ತಿಲ್ಲ. ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ಹೆಲ್ಪ್ಲೆಸ್ ಆಗ್ಬಿಟ್ಟಿದ್ದಾರೆ, ಅಸಹಾಯಕರಾಗಿದ್ದಾರೆ. ನಕಲಿ ಗಾಂಧಿಗಳ ಹಾವಳಿ ನಡುವೆ ಖರ್ಗೆ ಈಗ ಹೆಲ್ಪ್ಲೆಸ್ ಆಗ್ಬಿಟ್ಟಿದ್ದಾರೆ ಹೀಗಂತ ವ್ಯಂಗ್ಯವಾಡಿದ್ದಾರೆ prahlad joshi.
ಕೇಳ್ತಾರ ಅಂತ ಅನ್ನೋದು ಕಾನ್ಫಿಡೆನ್ಸ್ ಅವ್ರಿಗೂ ಇಲ್ಲ. ಡಿ ಕೆ ಬಿಹಾರ್ ಚುನಾವಣೆ ಆದ್ಮೇಲೆ ಯಥಾ ಪ್ರಕಾರವಾಗಿ ಅವರು ನಾಪತ್ತೆ ಆಗಿದ್ದರು, ಎಲ್ಲಿ ಹೋಗಿದ್ರು ಅಂತ ಗೊತ್ತಿಲ್ಲ. ಮತ್ತು ಇಲೆಕ್ಷನ್ಗಿಂತ ಮೊದಲು ಹೋಗಿದ್ರು, ಇಲೆಕ್ಷನ್ಗಿಂತ ಮೊದಲು ಒಂದೆಷ್ಟು ದಿವಸ ಗಾಯಬ್ ಆಗಿದ್ರು, ಎಲ್ಲಿ ಹೋಗಿದ್ರೇನು. ಹಾಗಾಗಿ ಬಿಹಾರ್ ಚುನಾವಣೆಯಲ್ಲಿ ಆ ಲಾಟಿನಿ ಇವರ ಹೋಗಿ ಅದನ್ನ ಆಫ್ ಮಾಡಿಬಿಟ್ರು. ಹಾಗಾಗಿ ರಾಹುಲ್ ಗಾಂಧಿಗೆ ಕಂಟ್ರೋಲ್ ಇಲ್ಲದೆ ಇರೋದ್ರಿಂದ ಏನ್ ಮಾಡ್ಬೇಕಂತ ತೋಚಲಾರದ ಪರಿಸ್ಥಿತಿ ಒಳಗಿದ್ದಾರೆ. ಯಾಕಂದ್ರೆ ರಾಹುಲ್ ಗಾಂಧಿ ಮಾತು ಸಿದ್ದರಾಮಯ್ಯ ಕೇಳ್ತಾರ ಅಂತ ಅನ್ನೋದು ಕಾನ್ಫಿಡೆನ್ಸ್ ಅವ್ರಿಗೂ ಇಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ನೀವು ಬಿಟ್ಟು ಬಿಡ್ರಿ ಅಂತ ಹೇಳಿದ್ರೆ ಅವರು ಕೇಳ್ತಾ ಇಲ್ಲ. ಹಿಂಗಾಗಿ Rahul Gandhi has become helpless. ಮತ್ತು ಖರ್ಗೆ ಸಾಹೇಬರಂತೂ ಹೆಲ್ಪ್ಲೆಸ್ ಇದ್ದೇ ಇದ್ದಾರೆ. ಅವ್ರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಗೌರವ ಅದ. ಆದ್ರೆ ಬಟ್ ಅಲ್ಲಿ ಎಲ್ಲ ನಕಲಿ ಗಾಂಧಿಗಳದ ನಡೆಯುವುದರಿಂದ ಕಾಂಗ್ರೆಸ್ ಪಾರ್ಟಿ ಒಳಗೆ ನಕಲಿ ಗಾಂಧಿ ಇರೋದಂತ ಏನೂ ನಡೆಯುವುದಿಲ್ಲ. ಹಾಗಾಗಿ ಅವರು ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಅಲ್ಲದಂತ ಒಂದು ಅಸಹಾಯಕ ಸ್ಥಿತಿಗೆ ಬಂದು ತಲುಪಿದ್ದಾರೆ ರಾಹುಲ್ ಗಾಂಧಿ ಮತ್ತು ಇವರೆಲ್ಲರೂ. ಹಾಗಾಗಿ ನಾವು ಯಾವುದೇ ರೀತಿಯಲ್ಲಿ ಅದರೊಳಗ ನಾವು ಹೋರಾಟ ಮಾಡ್ತೀವಿ, ಸರಿಯಾಗಿ ಆಡಳಿತ ನಡೆಸ್ರಿ ಅಂತ, ಜನರಿಗೆ ಪರಿಹಾರ ಕೊಡ್ರಿ, ಅತಿವೃಷ್ಟಿ ಆಗಿದೆ ಪರಿಹಾರ ಕೊಡ್ರಿ, ಇದನ್ನೆಲ್ಲ ಹೋರಾಟ ಮಾಡ್ತೀವಿ ಹೊರತಾಗಿ ಯಾವುದೇ ಗುಂಪುಗಳಿಗೆ ನಾವು ಬೆಂಬಲಿಸುವ ಪ್ರಶ್ನೆನೇ ಇಲ್ಲ. ಬಿಹಾರ ಚುನಾವಣೆ ಆದ್ಮೇಲೆ ಯಥಾ ಪ್ರಕಾರವಾಗಿ ಅವರು ನಾಪತ್ತೆ ಆಗಿದ್ದರು, ಎಲ್ಲಿ ಹೋಗಿದ್ರು ಅಂತ ಗೊತ್ತಿಲ್ಲ. ಮತ್ತು ಇಲೆಕ್ಷನ್ಗಿಂತ ಮೊದಲು ಹೋಗಿದ್ರು, ಇಲೆಕ್ಷನ್ಗಿಂತ ಮೊದಲು ಒಂದೆಷ್ಟು ದಿವಸ ಗಾಯಬ್ ಆಗಿದ್ರು.